ಆಹಾ ಆಹಾ ಆ. ರವಿವರ್ಮನ ಕೊಂಚದ ಕಲಿ ಬಲಿ ಸಾಕಾರವು, ರವಿವರ್ಮನ ಕೊಂಚದ ಕಲಿ ಬಲಿ ಸಾಕಾರವು, ಕವಿ ಕಲ್ಪನೆ ಕಾಣುವ ಚೆಲುವಿನ ಜಾಲವು, ರವಿವರ್ಮನ ಕೊಂಚದ ಕಲಿ ಬಲಿ ಸಾಕಾರವು. ಉಯ್ಯಾಲೆಯ ಆಡಿನಲಿವ ರೂಪಸಿ, ಉಯ್ಯಾಲೆಯ ಆಡಿನಲಿವ ರೂಪಸಿ, ಸುರಲೋಕದಿಂದ ಇಳಿದು ಬಂದ ನಿಜ ಊರ್ವಶಿ. ನನ್ನೊಲವಿನ ಪ್ರೇಯಸಿ.
I love you ಚೆಲುವ.
ರವಿವರ್ಮನ ಕೊಂಚದ ಕಲಿ ಬಲಿ ಸಾಕಾರವು. ಲಾ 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 ಲಾ.
ನಾನು ನೋಡುತ್ತಿರುವ ಈ ಸಿಂಗಾರದ ಪ್ರೇಮದ ವಯಾರ ಸತ್ಯವೋ ನಿತ್ಯವೋ ಒಂದು ಅರಿಯದಂತಾಗಿದೆ. ಎಷ್ಟು ದಿವಸದವರೆಗೆ ನಡೀತಾ ಇದೆ ನಿಮ್ಮ ಪ್ರೇಮದ ಪ್ರಣಯ? ಶಾಂತ, ನೀನು ಯಾರು? ಇವನು ಯಾರು? ಈ ಪರಿಜ್ಞಾನ ನಿನ್ನಲ್ಲಿ ಇಲ್ಲವೇನು? ಬಡತನದ ಬೇಗುದಲ್ಲಿ ಬಿದ್ದು ಒದ್ದಾಡುತ್ತಿರುವ ನಿನ್ನನ್ನು ಗುಡಿಸಲಲ್ಲಿ ವಾಸವಾಗಿದ್ದೆ. ನಿನ್ನನ್ನು ಕರೆದು ತಂದು ನಾನು ಅಗ್ನಿಯ ಸಾಕ್ಷಿಯಾಗಿ ತಾಳಿ ಕೊಟ್ಟು ಈ ಮನೆತನಕ್ಕೆ ಸೊಸೆಯನ್ನಾಗಿ ಮಾಡಿಕೊಂಡೆ. ಆದರೆ ನೀನು ನನಗೆ ಕೊಟ್ಟಿದ್ದು ಏನು?
ಶಾಂತ, ಇಂಥ ಪ್ರೇಮ ಬಗಲಾತಿಗೆ ಗಂಡನಿಲ್ಲದ ಸಮಯವನ್ನು ಸಾಧಿಸಿ ಮಿಂಡರ ಜೊತೆಗೆ ಸರಸ ಮಾಡುತ್ತೀಯಲ್ಲ, ನಿನಗೆ ಎಂಥ ಬಂಡರಂಡಿ ಅಂತ ಕರೆಯಬೇಕಲೇ?
ಅಯ್ಯೋ ಅಯ್ಯೋ, ರೇ ರೇ,
ಬಾಯಿ ಮುಚ್ಚು. ಹೆಚ್ಚಿಗೆ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಬಿಟ್ಟೇನು. ಇವನನ್ನು ಎಂದವು ನಮ್ಮ ಮನೆಗೆ ಕಾಲು ಇಟ್ಟನು ಅಂದೇ ಎಂದು ನನ್ನ ಸಂಶಯ ಎಂಬ ಹೊತ್ತು ನನ್ನ ಮನದಲ್ಲಿ ಬೆಳೆದಿತ್ತು. ಅದು ಇಂದು ನಿಜವಾಯಿತು. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿದ ನಿನಗೆ ಏನೆಂದು ಕರೆಯಬೇಕು? ಅನ್ನ ಹಾಕಿದ ಯಜಮಾನ ತಂದೆಯ ಸಮಾನ. ಅನ್ನ ಹಾಕಿದ ಹೆಂಡತಿಯನ್ನ ಅನುಭವಿಸಿದೆಯಲ್ಲ, ನಿನಗೆ ಏನೆಂದು ಕರೆಯಬೇಕು? ನಿನಗೆ ಎಂಥ ತಾಯಿ ಗಂಡ ಎಂದು ನಿನ್ನನ್ನು ಕರೆಯಬೇಕು? ಬಾಯಿ ಮುಚ್ಚು. ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಚರ್ಮವನ್ನು ಸುಲಿದು ನನ್ನ ಪಾದಕ್ಕೆ ಮಾಡ್ಕೋಬೇಕು. ಕಾಮದಾಟಕ್ಕಾಗಿ ಕಾಮದಾಟಕ್ಕಾಗಿ ಹೆತ್ತ ತಾಯಿಯ ಸೆರಗ ಸೀರೆಯನ್ನು ಬಿಚ್ಚೋ ಮಹಾತಾಯಿ ಗಂಡ ನೀನು. ಬಾಯಿ ಮುಚ್ಚೋ ಹರಾಮ್ಕೋರ್. ನಾನು ಮನಸ್ಸು ಮಾಡಿದರೆ ನಿಮ್ಮಿಬ್ಬರನ್ನು ಇಲ್ಲೇ ಸುಟ್ಟು ಹಾಕಬೇಕಾಗಿತ್ತು. ಆದರೆ ಅಂತ ಹೀನ ಕೆಲಸವನ್ನು ಮಾಡಿ ನನ್ನ ಕೈಗಳನ್ನು ಯಾಕೆ ನಾನು ಅಪವಿತ್ರವನ್ನು ಮಾಡಿಕೊಳ್ಳಿ? ನೀವು ಮಾಡಿದ ಕರ್ಮ ನೀವೇ ಅನುಭವಿಸಿ. ನಿಮ್ಮನ್ನು ಕೊಂದು ನಾನು ಜೈಲುಪಾಲವಾಗಿ ನಾನು ಯಾಕೆ ಜೈಲಿಗೆ ಹೋಗಬೇಕು? ಈ ನಮ್ಮ ತುಂಬಿದ ಸಂಸಾರವನ್ನ ಹಾಳು ಮಾಡಿದ ಪಾಪ ನಿಮಗೆ ತಟ್ಟಲಾರದು, ಎಂದಿಗೂ ತಟ್ಟಲಾರದು. ಹೋಗಿ, ನಾನೇ ನಿಮಗೆ ಪ್ರೇಮ ಭಿಕ್ಷೆಯನ್ನು ಕೊಟ್ಟು ಬಿಡ್ತೇನೆ. ನೀವು ಇಲ್ಲಿ ಕಣ್ಣು ಮುಂದೆ ನಿಲ್ಲಬೇಡಿ. I say get out.
ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲಿ ಹೃದಯ ಒಡೆದೆಯ. ಎಂಬುದೇ ಪ್ರೀತಿ ಅಲ್ಲೋ ಲೆಕ್ಕನೆ ತಪ್ಪು ಎಂಬ ನಮ್ಮದೇ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ ಪಾಠನ ಹೇಳ ಬಂದೆಯ. ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರಾನೇದು.
ಏ ಸೂಳಿ, ಅಗ್ನಿಯ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನಿಗೆ ಮಿಂಡನ ಮಾತ ಕೇಳಿ ಎದೆಗೆ ಗುಂಡು ಹಾಕಿದಲೆ. ಈ ಸಮಾಜದಲ್ಲಿ ನಿಮ್ಮಂತ ಬಂಡ ರಂಡೀರು ಈ ಭೂಮಿಯ ಮೇಲೆ ಇದ್ದರೆ ಈ ಭೂತಾಯಿಗೆ ಅವಮಾನ. ನಾನು ಒಂದು ತೀರ್ಮಾನ ಮಾಡಬೇಕು. ಯಾಕಂದರೆ ನನ್ನ ಎಲ್ಲ ಸಮಸ್ತ ಆಸ್ತಿ ಅಂತಸ್ತಿನಲ್ಲಿ ಬಿಡಿಗಾಸು ಈ ಸೂಳಿಗೆ 10 ಪೈಸದಷ್ಟು ಸಿಗಬಾರದು. ಅದಕ್ಕಾಗಿ ಎಲ್ಲ ನನ್ನ ಸಮಸ್ತ ಆಸ್ತಿಯನ್ನು ಎಲ್ಲ ಅನಾಥಾಶ್ರಮಕ್ಕೆ ಬರೆದಿಡುತ್ತೇನೆ. ಈಗಲೇ ನನ್ನ ತಮ್ಮನಿಗೆ ಫೋನ್ ಮಾಡಿ ಕರೆಸಿ ಆತನ ಕೈಯಲ್ಲಿ ನನ್ನ ಎಲ್ಲವನ್ನು ಕೊಡುತ್ತೇನೆ, ಕರೆಸ್ತೇನೆ ಈಗ. ಹಲೋ, ಪೊಲೀಸ್ ಸ್ಟೇಷನಾ? ನಾನು ರಾಜಶೇಖರ್ ಮಾತಾಡ್ತಾ ಇದ್ದೀನಿ. ನೋಡಿ, ನಾನು ಸಾವಿನ ದವಡೆಯಲ್ಲಿ ಸಿಲುಕ್ತಾ ಇದ್ದೀನಿ. ಬೇಗನೆ ಮನೆಗೆ ನನ್ನ ತಮ್ಮನನ್ನು ಕಳಿಸಿಕೊಡಿಯಪ್ಪ, ಕಳಿಸಿಕೊಡಿ.
ನೀನೇ ಸಾಕಿದಾಗಿನಿ ನಿನ್ನ.
ಏನಾಯ್ತು ಹೇಳಣ್ಣ? ಯಾರು ಕೊಲೆ ಮಾಡಿದ್ರಣ್ಣ ನಿನ್ನ? ಅಣ್ಣ, ಯಾರು ಏನ್ ಮಾಡಿದ್ರು ಹೇಳಣ್ಣ.
ತಮ್ಮ, ನನ್ನನ್ನು ಕ್ಷಮಿಸ ಬಿಡಣ್ಣ.
ಹೇಳು ಅಣ್ಣ, ಹೇಳು.
ನಾನು ನಿನಗೆ ಮಾಡಬಾರದ ತಪ್ಪಿಗೆ ಭಗವಂತ ನನಗೆ ಶಿಕ್ಷೆ ಕೊಟ್ಟು ಬಿಟ್ಟಪ್ಪ.
ಅಣ್ಣ, ಮಾತಿನಲ್ಲೇ ಮರೆಸ್ತಾ ಇದೀಯಾ? ದಯವಿಟ್ಟು ಹೇಳಣ್ಣ, ಯಾರು ಏನ್ ಮಾಡಿದ್ರು ಅಂತ ಹೇಳಣ್ಣ.
ನೋಡುತ್ತಮ್ಮ, ನಮ್ಮ ಮನೆಯಲ್ಲಿ ಫ್ಯಾಕ್ಟರಿ ಮ್ಯಾನೇಜರ್ ಆದ ವಿಷಕಂಠ ನಿನ್ನ ಅತ್ತಿಗೆ ನನಗೆ ಮಾಡಿದ ಮೋಸ ಸಾಧಾರಣಲ್ಲಪ್ಪ, ಸಾಧಾರಣಲ್ಲ. ಅವರಿಬ್ಬರ ಪ್ರೇಮದ ಪಲ್ಲಾಟ ನಿನ್ನನ್ನು ಹೊರಗೆ ಹಾಕಲಿಕ್ಕೆ ಕಾರಣವಾಯ್ತಪ್ಪ, ಕಾರಣವಾಯಿತು. ಅವರಿಬ್ಬರ ಶ್ರೀ ಸರಸ ಚಲ್ಲಾಟವನ್ನು ಆಡುತ್ತಿರುವುದ ಕಣ್ಣಾರೆ ಕಂಡ ದೃಶ್ಯ ಈ ನನ್ನ ಘಟನೆಗೆ ಕಾರಣವಾಯ್ತಪ್ಪ, ಕಾರಣ.
ಅಣ್ಣ
ಓ ಚಂದ ಮಾಮ ಏಕೆ ಹೀಗೆ?
ತಮ್ಮ, ನನ್ನನ್ನು ಕ್ಷಮಿಸುತ್ತೇನೋ ನೀನು? ನನ್ನನ್ನು ಕ್ಷಮಿಸಪ್ಪ. ನಿನ್ನನ್ನು ಇದೇ ಕೈಗಳಿಂದ ಒದ್ದು ಹೊರಗಡೆ ಹಾಕಿ. ಹಾ ತಮ್ಮ, ನೋಡು, ನನ್ನದೊಂದು ಮಾತು ನಡೆಸಿಕೊಡ್ತೀಯ, ನನಗೆ ವಚನ ಕೊಡಪ್ಪ.
ಹೇಳು ಅಣ್ಣ, ಅದು ಏನೇ ಇದ್ದರೂ ನನ್ನ ಜೀವ ಕೊಟ್ಟಾದ್ರೂ ನಾನು ನಡೆಸಿಕೊಡ್ತೇನೆ.
ನೋಡು ತಮ್ಮ, ಈ ನನ್ನ ಸಮಸ್ತ ಆಸ್ತಿ ಅಂತಸ್ತಿನಲ್ಲಿ ಎರಡು ಭಾಗವನ್ನಾಗಿ ವಿಂಗಡಣೆ ಮಾಡಿದ್ದೇನೆ. ಒಂದು ಭಾಗವನ್ನ ನಿನಗೆ ಇಟ್ಟಿದ್ದೇನೆ, ಇನ್ನೊಂದು ಭಾಗವನ್ನ ಅನಾಥಾಶ್ರಮಕ್ಕೆ ಬರೆದಿದ್ದೇನೆ. ಯಾಕಂದರೆ ನನಗೆ ಮೋಸ ಮಾಡಿದ ಹೋದ ಆ ಸೂಳೆಗೆ 10 ಪೈಸೆ ಬಿಡುಗಾಸು ಸಿಗಬಾರ್ದನ್ನುವಂಥ ಉದ್ದೇಶ ಇಟ್ಕೊಂಡು ಅದಕ್ಕಾಗಿ ನಾನು ಪತ್ರವನ್ನು ಬರೆದಿಟ್ಟಿದ್ದೀನಪ್ಪ. ಈ ಮಾತು ಒಂದು ದಯವಿಟ್ಟು ನಡೆಸಿಕೊಡಪ್ಪ, ನಾನು ನಡೆಸಿಕೊಡು.
ಆಯ್ತು ಅಣ್ಣ, ನಿನ್ನ ಇಚ್ಛೆಯಂತೆ ಆಗಲಿ ಅಣ್ಣ.
ತಮ್ಮ, ಮುಂದಿನ ಜನ್ಮ ಅನ್ನುವುದೇ ನಿನ್ನ ಹಣೆ ಬರದಲ್ಲಿ ಬರೆದಿದ್ದರೆ ನಿನ್ನ ಹೊಟ್ಟೆಯಲ್ಲಿ ಒಟ್ಟುತ್ತೀರಪ್ಪ.
ಅಣ್ಣ.
ಲಘುವಾದ ಎಲ್ಲ ನಲ್ಟರು ಅಳುವಾಗ ಯಾರು ಇಲ್ಲ. ಲಘುವಾದ ಎಲ್ಲ ನಲ್ಟರು ಅಳುವಾಗ ಯಾರು ಇಲ್ಲ. ನೀರಲ್ಲಿ ಇಲ್ಲ ನಡೆಯಿಸಿ ನಲಿವ ಅಲುವ ವಿಚಾರ, ನೀರಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ, ನೀರಲ್ಲಿ ನಡೆವೆ ದೂರ.
ವಿಷ್ಣು ಮಾಳಿ ಇವರಾದ್ರೂ ಕೂಡ ನನ್ನ ಕಲೆಯನ್ನು ಕಂಡು.
ಗೆಳತಿ ಮನೆಗೆ ಹೋಗಿ ಬರ್ತೀನಂದ ಶಾಂತ್ಲಾ ಇನ್ನೂ ಏಕೆ ಬರಲಿಲ್ಲ?
ಹಾಯ್ ವಿಷಕಂಠ, ಬಂದು ಬಹಳ ಹೊತ್ತಾಯ್ತೇನು? ಸಾರಿ, ಗೆಳತಿ ಮನೆಗೆ ಹೋಗಿದ್ನೆಲ್ಲ, ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಬೇಜಾರಿಲ್ಲ ತಾನೇ?
ಬೇಜಾರು ಏನು ಆಗದೆ ಏನು ಮಾಡ್ತೇವೆ ಶಾಂತ್ಲ? ಅಲ್ಲಕನೆ ನಿನ್ನ ಮೈದುನ ನಾವು ಬಹಳ ಹೊತ್ತು ನಿಂತ್ರೆ ಇಲ್ಲಿ ನಮಗೆ ಡೇಂಜರ್.
ಡೇಂಜರಾ?
ಹೌದು.
ಇನ್ಯಾವ ಡೇಂಜರ್ ವಿಷಕಂಠ? ನಮಗೆ ಡೇಂಜರ್ ಆಗಿರೋ ನನ್ನ ಗಂಡ ಅಂತೂ ಪರಲೋಕಕ್ಕೆ ಹೋದ, ಇನ್ನು ಮುಂದೆ ಯಾವ ಡೇಂಜರ್? ಹಾಯ್ ಆಗಿರ್ಬೋದಲ್ಲ.
ಭಾಳ ಈಜಿ ಹೇಳ್ತಾ ಇದೆಯಲ್ಲ.
ಮತ್ತೆ?
ನಿನ್ನ ಗಂಡನ ಕೊಲೆ, ನಿನ್ನ ಮೈದುನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಅವನು ನಾವೇ ಕೊಲೆ ಮಾಡಿದ್ವಿ ಅಂತ ಅವನು ತನಿಖೆ ಮಾಡ್ತಾ ಇದ್ದಾನೆ. ಅವನ ಕೈಯಲ್ಲಿ ಏನಾದರೂ ಸಿಕ್ಕರೆ ನಾವು ಜೈಲು ಸತ್ತಾಗಬೇಕಾಗುತ್ತದೆ.
ನೋ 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 ನೋ, ಆ ಚಾನ್ಸೇ ಇಲ್ಲ. ನೋಡಿ, ಕೊಲೆ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಸಾಕ್ಷಿ ಬೇಕಾಗುತ್ತೆ. ನಾವು ಮಾಡೋ ಕೊಲೆ ಸಮಯದಲ್ಲಿ ಅಲ್ಲಿ ಯಾರೂ ಇರಲಿಲ್ಲ, ನಾವು ನೀವಿಬ್ಬರೇ ತಾನೇ ಇದ್ದಿದ್ದು. ಸಾಕ್ಷಿ ಇಲ್ಲದೆ ಅದು ಹೇಗ್ರಿ ನಮ್ಮ ಮೇಲೆ ಕೇಸ್ ಹಾಕ್ತಾರೆ?
ಅಲ್ಲಕ್ಕನೆ ನೀನು ತಿಳಿದುಕೊಂಡದ್ದು ತಪ್ಪು. ನಿಮ್ಮ ಮನೆಯಲ್ಲಿ ಅದನ್ನಲ್ಲ ಕಾರ್ಕೂನ್, ಮೊದಲೇ ಪಕ್ಷಿ ಅವ, ಹಣಕ್ಕೆ ಬಾಯ್ತಿಗೆ ಅವ.
ಹಾ ಹಾ,
ಒಂದು ವೇಳೆ ನಿನ್ನ ಮೈದು ಹಣ ಕೊಟ್ಟರೆ ಅವನಿಗೆ ಮೊದಲೇ ನಮ್ಮ ಪ್ರೀತಿ ಪ್ರೇಮ ಎಲ್ಲ ಗೊತ್ತಾಗಿದೆ. ಹಣಕ್ಕಾಗಿ ಬಿಟ್ಟರೆ ನಾವು ಜೈಲು ಸುತ್ತಾಗೋದು ಖಂಡಿತ. ಅದಕ್ಕೆ ಭಾಳ ಹೊತ್ತು ನಿಲ್ಲೋದು ಬೇಡ. ನಿನ್ನ ಗಂಡ ಗಳಿಸಿದ ಕಾಗದ ಪತ್ರ, ಹಣ, ಆಸ್ತಿ, ಅಂತಸ್ತು ಅದುವೆಲ್ಲ ಅದನ್ನು ಬೇಗ ತೆಗೆದುಕೊಂಡು ಇಲ್ಲಿಂದ ಪರಾರಿ ಆಗಬೇಕು.
ಹೌದಲ್ವೇ?
ಹೌದು
ಹೌದು, ಆ ಆಸ್ತಿ ನನ್ನ ಗಂಡ ಗಳಿಸಿರೋದು. ಅಲ್ಲಿರುವ ಒಡವೆ, ವಸ್ತ್ರ, ವೈಢೂರ್ಯ ಅದೆಲ್ಲ ಅವನೇ ಆ ನನ್ನ ಮೈದುನ ಕೈಗೆ ಸಿಗಬಾರ್ದು, ಅದು ನಮ್ಮ ಪಾಲಾಗಬೇಕು.
ಅವನ ಕೈ ಸೇರೋಕ್ಕಿಂತ ಮುಂಚೆ ನಾವು ಅದನ್ನು ತೆಗೆದುಕೊಂಡು ಪರಾರಿ ಆಗಬೇಕು.
ಸರಿ, ಬೇಗ ಹೋಗೋಣ ನಡೀರಿ, ಬರ್ರಿ.
ಬೇಗ ಹೋಗೋಣ.
ಪ್ರೇಕ್ಷಕರ ನಂಬರುವಂತೆ ಇವು ಮತ್ತು ನಮ್ಮ ರಾಧಾನ ಗುಡಿ ಲಗ್ನ ಸ್ವಯಂವರ.